ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ 2024ರ IPL ನಲ್ಲಿ ನಮ್ಮ RCB ತಂಡ SRH ವಿರುದ್ಧ 35 ರನ್ಗಳಿಂದ ಗೆದ್ದಿದ್ದಕ್ಕೆ ನಮಗಂತೂ ಖುಷಿ ಆಗ್ತಾ ಇದೆ. ಇದು ಎರಡನೇ ಪಂದ್ಯ ಗೆಲ್ತಾ ಇದ್ದಾರೆ, 4 ಪಾಯಿಂಟ್ ಒಂದಿಗೆ ಮುಂದೆ ಸಾಗ್ತಾ ಇದ್ದಾರೆ ನಮ್ಮ RCB ತಂಡದವರು. ಹಾಗೇನೆ ಕ್ವಾಲಿಫೈ ಆಗಬೇಕಾದ್ರೆ ಈ ಚಮತ್ಕಾರ ನಡಿಬೇಕು. ಏನಂತೀರಾ ಆ ಚಮತ್ಕಾರ? ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. 2024ರ IPL ನಲ್ಲಿ ನಿನ್ನೆ ನಡೆದಂತ SRH ಮತ್ತು RCB ನಡುವಿನ ಅದ್ಭುತವಾದಂತಹ ಪಂದ್ಯದಲ್ಲಿ ಮೊದಲ ಬ್ಯಾಟಿಂಗ್ ಮಾಡ್ತಾರ್ರಿ ನಮ್ಮ ಅಂದ್ರೆ RCB ತಂಡದವರು. ಒಂದು ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದುಕೊಳ್ತಾರೆ. ಅವರಿಗೆ ಒಂದು ಅದ್ಭುತವಾದಂತಹ ಒಂದು ಸ್ಕೋರ್ ಕಲೆ ಹಾಕ್ತಾರೆ. ದೊಡ್ಡ ಮಟ್ಟದಾಗ 206 ರನ್ ಮಾಡ್ತಾರೆ, 207 ಟಾರ್ಗೆಟ್ ಕೊಡ್ತಾರೆ SRHಗೆ. ಇದರಲ್ಲಿ ಕೊಹ್ಲಿ 50, Rajat Patidar 20 ಎಸೆತಗಳಲ್ಲಿ 7 ಸಿಕ್ಸರ್ 5 ಸಿಕ್ಸರ್ ಮುಖಾಂತರ. ಇದರಲ್ಲಿ Rajat Patidar ಅವರು 5 ಸಿಕ್ಸರ್ ಮುಖಾಂತರ 20 ಎಸೆತಗಳಲ್ಲಿ 50 ರನ್ ಮಾಡ್ತಾರೆ, 2 ಬೌಂಡ್ರಿ ಕೂಡ ಬರುತ್ತೆ. ಹಾಗಾಗಿ ನಮ್ಮ RCB ತಂಡಕ್ಕೆ ಇವರು ಹೆಲ್ಪ್ ಆಗ್ತಾರೆ. ಕೊನೆಯಲ್ಲಿ ಗ್ರೀನ್ ಅವರು 37 ರನ್ ಮಾಡ್ತಾರೆ. ಹಾಗಾಗಿ ನಮ್ಮ RCB ತಂಡ ಒಂದು 206 ರನ್ ಸ್ಕೋರ್ ಕಲೆ ಹಾಕಲಿ ಮೂವರು ಸಖತ್ತಾಗಿ ಒಂದು ಪ್ಲಾನ್ ಪ್ರಕಾರ ಆಡ್ತಾರೆ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಇದನ್ನು ಗುರಿ ಬೆನ್ನತ್ತಿದ ಯಾರಂದ್ರೆ SRS ತಂಡ ಕೇವಲ ಒಂದು 35 ರನ್ಗಳಿಂದ ಸೋಲು ಅನುಭವಿಸ್ತಾರೆ. ಹಾಗಾಗಿ ನಮ್ಮ 171 ರನ್ಗೆ ಅಲ್ಲಿಗೆ ನಿಲ್ತಾರೆ. ಒಂದು ಓಪನರ್ಗಳಾದಂಥ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಅವರನ್ನು ಕಟ್ ಹಾಕ್ತಾರೆ. ನಮ್ಮ ಗೇಮ್ ಪ್ಲಾನ್ ಪ್ರಕಾರ ಕಟ್ ಹಾಕಿ ಅವರನ್ನು ಔಟ್ ಮಾಡ್ತಾರೆ. ಹೆನ್ರಿ ಕ್ಲಾಸನ್ ಔಟ್ ಮಾಡ್ತಾರೆ, ಮಕ್ರಮ್ ಔಟ್ ಆಗ್ತಾರೆ. ಮೇನ್ 4 ಆಟಗಾರರು ಔಟ್ ಆದ ನಂತರ ಕೆಳಗಡೆ ಶಹಬಾಜ್ ಅಹಮದ್ ಅವರು ಒಂದು 40+ ರನ್ ಮಾಡ್ತಾರೆ. ಆದ್ರೆ ಅವ್ರದ್ದು ಏನು ವರ್ಕ್ ಆಗಲ್ಲ. 40 ಎಸೆತಗಳನ್ನು ತೆಗೆದುಕೊಳ್ತಾರೆ. ಅಂದ್ರೆ ಕಡಿಮೆ ಎಸೆತಗಳಲ್ಲಿ ಮಾಡೋಕ್ಕಾಗಲ್ಲ ಅವರಿಗೆ. ಹಾಗಾಗಿ ನಮ್ಮ RCB ತಂಡ ಒಂದು ಗೆಲ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇವಾಗ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡ್ಬೇಕಾದ್ರೆ 2-1 ತಂಡ ಮಾತ್ರ ಯಾರಂದ್ರೆ ರಾಜಸ್ಥಾನ್ ರಾಯಲ್ಸ್ ಅವರು 14 ಪಂದ್ಯ ಪಾಯಿಂಟ್ ಇದಾವೆ ಅವ್ರದ್ದು. ಹಾಗಾಗಿ ಅವ್ರು ಗೆಲ್ತಾನೆ ಇರಬೇಕು ಸ್ನೇಹಿತರೆ. ನಮ್ಮ RCB ತಂಡ ಕ್ವಾಲಿಫೈ ಆಗಬೇಕಾದ್ರೆ ಅವ್ರು 22, 24 ಪಾಯಿಂಟ್ ವರೆಗೂ ಹೋಗ್ತಾನೆ ಇರಬೇಕು. ಹಾಗೇನೆ ಅವ್ರು ಕೆಳಗಡೆ ಬರ್ತಾ ಇದ್ದಾರೆ KKR ಮತ್ತು SRH. Game plan ಪ್ರಕಾರ ಒಂದು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಆ ಗೇಮ್ ಪ್ಲಾನ್ ಪ್ರಕಾರ ಇಲ್ಲಿ SRH 20 point, ಹಾಗೇನೆ ಇಲ್ಲಿ ಮತ್ತೆ ಅಂದ್ರೆ ರಾಜಸ್ಥಾನ ಅವರು ಒಂದು 20 ಪಾಯಿಂಟು, ಮತ್ತೆ ಇಲ್ಲಿ KKR ಅವರು ಒಂದು 16 ಪಾಯಿಂಟು, ಹಾಗೆ ನಮ್ಮ RCB 14 point ಅಂದ್ರೆ ಆಗುತ್ತೆ ಅಂತ ಒಂದು ಸಂದೇಶ ಅವರು ಗಮನಿಸ್ತಾ ಇದ್ದಾರೆ. ಯಾವ ರೀತಿ ಅಂದ್ರೆ RCB ಇನ್ನೂ ಇರೋದು 5 ಪಂದ್ಯ, 5 ಪಂದ್ಯ ಗೆದ್ರೇನೆ 14 ಪಾಯಿಂಟ್ ಆಗುತ್ತೆ. ರನ್ ರೇಟ್ ಕೂಡ ಮೇಲಕ್ಕೆ ಹೋಗ್ತಾರೆ. ಗೆಲ್ತಾನೆ ಇರ್ಬೇಕು ನಮ್ಮ RCBದವರು. ಈಗಾಗಲೇ ಗೆಲುವಿಗೆ ಒಂದು ಲೇಖೆ ಬಂದಿದ್ದಾರೆ, ಹಾಗಾಗಿ ಗೆಲ್ತಾರೆ ಅಂತ ನಂಬಿಕೆಯಲ್ಲಿದ್ದಾರೆ. ಹಾಗೆಯೇ ಇವಾಗ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡ್ಬೇಕಾದ್ರೆ ಅಂದ್ರೆ RCB ತಂಡ 5-5 ಗೆದ್ರೇನೆ ಚಾನ್ಸ್ ಇರುತ್ತೆ. ಅಲ್ಲಿ ರಾಜಸ್ಥಾನದವರು 22 ಪಾಯಿಂಟ್ ಆಗಬೇಕು, ಹಾಗೆಯೇ ಇಲ್ಲಿ SRH ಒಂದು 22 ಪಾಯಿಂಟ್ ಆಗಬೇಕು, ಮತ್ತೆ KK ಅವರು ಕೂಡ 6 ಕೂಡ ಒಂದು, ಹಾಗಾಗಿ ಅವರು ಕೂಡ 16 ಪಾಯಿಂಟ್ ಆಗಬೇಕು. ಕೆಳಗಡೆ ನಮ್ಮ RCB ತಂಡ 5 ಪಂದ್ಯ ಗೆದ್ರೆ 14 ಪಾಯಿಂಟ್ ಆಗುತ್ತೆ. ಈ ರೀತಿ ಆದ್ರೇನೆ ನಮ್ಮ RCB ತಂಡ ಒಂದು ಕ್ವಾಲಿಫೈ ಆಗೋದು ಗ್ಯಾರಂಟಿ ಅಂತ ಹೇಳ್ಬೋದಾಗಿದೆ. ಈ ರೀತಿ ಆಗೋಕ್ಕಂತೂ ಚಾನ್ಸ್ ಇಲ್ಲ. ಯಾಕಂದ್ರೆ MI, DC ಎಲ್ಲ LSG ಎಲ್ಲರೂ ಒಂದು ಕಾಯ್ತಾ ಇದ್ದಾರೆ ಕ್ವಾಲಿಫೈ ಆಗೋಕೆ. ಯಾರು ಕ್ವಾಲಿಫೈ ಆಗ್ತಾರೆ ಎಂಬುದು ಕೂಡ ಕಮಿಟ್ ಮಾಡ್ರಿ. ಸಂಪೂರ್ಣವಾಗಿ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡ್ಬೇಕಾದ್ರೆ ರಾಜಸ್ಥಾನ್ ಮೊದಲ ಸ್ಥಾನದಲ್ಲಿದೆ 14 ಪಾಯಿಂಟ್, ಎರಡನೇ ಸ್ಥಾನದಲ್ಲಿ KKR ಇದ್ದಾರೆ, ಅವರು 10 ಪಾಯಿಂಟು. ಹಾಗೆಯೇ SRH ಕೂಡ ಇದ್ದಾರೆ 10 ಪಾಯಿಂಟು. ಹಾಗಾಗಿ ನಾಲ್ಕನೇ ನಂಬರ್ಗೆ ಇರೋದು LSG ಇದ್ದಾರೆ, ಇವರು ಕೂಡ 10 ಪಾಯಿಂಟು. ಮೂರು ತಂಡಗಳು 10 ಪಾಯಿಂಟ್ ಇದ್ದಾರೆ. ಇಲ್ಲಿ ಮತ್ತೆ ಕೆಳಗಡೆ ಮೂರು ತಂಡಗಳು 8-8 ಪಾಯಿಂಟ್. ಯಾವ ರೀತಿ ಇದೆ ಅಂದರೆ ಯಾರಂದ್ರೆ ಮತ್ತೆ ಇಲ್ಲಿ CSK 8 point, DC 8 point, ಹಾಗೆಯೇ ಇನ್ನೊಂದು ತಂಡ ಅಂದರೆ ಇಲ್ಲಿ GT ಕೂಡ 8 ಪಾಯಿಂಟ್ ಇದ್ದಾವೆ. ಹಾಗಾಗಿ ಈ ರೀತಿಯಾಗಿ 8-8 ಪಾಯಿಂಟ್ ಇದಾವೆ. ಹಾಗೆಯೇ MI 6 point ಇದ್ದಾರೆ. ಹಾಗೆಯೇ ಪಂಜಾಬ್ 4, RCB 4. ಈ ರೀತಿಯಾಗಿ ಪಾಯಿಂಟ್ ಟೇಬಲ್ ನಡೀತಾ ಇದೆ. ಏನಂತೀರಿ ಅಂದ್ರೆ RCB ಅವರು ಕ್ವಾಲಿಫೈ ಆಗ್ತಾರೆ ಅಥವಾ ಆಗಲ್ಲ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಜನ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ.